Welcome to Radha channel. ನೋಡಿ ಫ್ರೆಂಡ್ಸ್, ನಾನಿವತ್ತು ಸಿಂಧಿ ಪಾಲಕ್ ಕರಿ ಮಾಡಿ ತೋರಿಸ್ತಾ ಇದ್ದೆ. ಫಸ್ಟು ಈ ಪಾಲಕನೊಂದು ಸಣ್ಣ ಕತ್ತರಿಸ್ಕೊಂಡು ಬರ್ತೆ ಫ್ರೆಂಡ್ಸ್. ಇದನ್ನು ಕತ್ತರಿಸ್ಕೊಂಡು ಬಂದೆ ನೋಡಿ ಫ್ರೆಂಡ್ಸ್. 1 ಟೇಬಲ್ ಸ್ಪೂನು ತುಪ್ಪ ಹಾಕೊಂಡೆ. ತುಪ್ಪ ಅಥವಾ ಎಂತ ಯಾರು ಯಾವ್ದು ಬೇಕಾದ್ರೆ ಇಷ್ಟ ಇಷ್ಟ ಬಂದದ್ದು ಹಾಕ್ಕೊಳ್ಬೋದು. ಈ ಪಾಲಕ್ ಇದಕ್ಕೆ ಹಾಕೊಂಬ. ಒಂಚೂರು ಬೇಯಲಿ, ಅದು ಮುಚ್ಚಿಟ್ಕೊಂಬ. ಅಷ್ಟೊತ್ತಿಗೆ ಇದಕ್ಕೆ ಮಸಾಲೆ ಮಾಡ್ಕೊಂಬ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಒಂದು ನೀರುಳ್ಳಿ ಹಾಕೊಂಡೆ ಕತ್ತರಿಸ್ಕೊಂಡು, ಒಂದು ಕಾಲು ಇಂಚು ಶುಂಠಿ ಹಾಕೊಂಡೆ, ಗ್ರೀನ್ ಚಿಲ್ಲೀಸು ನಮ್ಮ ಖಾರಕ್ಕೆ ತಕ್ಕ ಒಂದು 2-3 ಹಾಕೊಂಡೆ, ಇದು ಟೊಮೆಟೊ ಹಾಕೊಂಡೆ ಕತ್ತರಿಸ್ಕೊಂಡು, ಒಂದು ಸ್ವಲ್ಪ ಕರೀಲಿ ಅದು ಕೊತ್ತಂಬರಿ ಸೊಪ್ಪು ಹಾಕೊಂಡೆ, ಒಂಚೂರು ಬೇವಿನೆಲೆ ಹಾಕೊಂಡೆ, ಒಂದು ಏಲಕ್ಕಿ, ಒಂದು ಚಕ್ಕೆ, ಒಂದು 2 ಲವಂಗ ಹಾಕೊಂಡೆ, 1 ಟೇಬಲ್ ಸ್ಪೂನ್ ತೆಂಗಿನಕಾಯಿ ಹಾಕೊಂಡೆ, ತೆಂಗಿನಕಾಯಿ ತುರಿ, ಕಾಲು ಟೀ ಸ್ಪೂನು ಗಸಗಸೆ, ಒಂದು ಕಾಲು ಟೀ ಸ್ಪೂನ್ ಜೀರಿಗೆ, ಒಂದು ಅರ್ಧ ಟೀ ಸ್ಪೂನ್ ಚಿಲ್ಲಿ ಪೌಡರ್, ಒಂದು ಮುಕ್ಕಾಲು ಟೀ ಸ್ಪೂನು ಧನಿಯಾ ಪೌಡರ್, ಟರ್ಮರಿಕ್, ಒಂಚೂರು ಅರಿಶಿನ ಪುಡಿ ಹಾಕೊಂಡೆ, ರುಚಿಗೆ ತಕ್ಕಷ್ಟು ಉಪ್ಪು. ಎಷ್ಟು ಕಡಿಮೆ ನೀರು ಅಷ್ಟು ಕಡಿಮೆ ನೀರು ಹಾಕೊಂಡು ಪೇಸ್ಟ್ ಮಾಡ್ಕೊಂಡು ಬರ್ಬೇಕು ಫ್ರೆಂಡ್ಸ್. ಪೇಸ್ಟ್ ಮಾಡ್ಕೊಂಡು ಬರ್ತೆ ಇದನ್ನು. ಪಾಲಕ್ ಬೆಂತಲ್ಲ, ಇದನ್ನು ಸಾಕೊಂಡು ಮಿಕ್ಸಿಗೆ ಹಾಕೊಂಡು ಬಿಡುವ. ನೋಡಿ, ಪುನಃ ಒಂದ್ಸಲ ಮಿಕ್ಸಿ ಮಾಡ್ಕೊಂಡು ಬರ್ತೆ. ಒಂಚೂರು ತುಪ್ಪ ಹಾಕೊಂಬ. ಈ ಮಸಾಲೆ ಇದಕ್ಕೆ ಹಾಕೊಂಡು ಫ್ರೈ ಮಾಡ್ಕೊಂಬ. ನಮ್ಮದು ಪಾಲಕ ಕರಿ ಅಂದರೆ ಇಷ್ಟೇ. ಇದನ್ನು ಒಂಚೂರು ಹಸಿ ವಾಸನೆ ಹೋಗುವಷ್ಟೇ ಇನ್ನೊಂಚೂರು ಬೇಯಿಸ್ಕೊಂಬ. ಒಂಚೂರು ಮುಚ್ಚಿಟ್ಟು ಫ್ರೆಂಡ್ಸ್ ಆಗಿದೆ. ಇದನ್ನು ಬೌಲಿಗೆ ಟ್ರಾನ್ಸ್ಫರ್ ಮಾಡುವ. ನೋಡಿ ಫ್ರೆಂಡ್ಸ್, ಎಷ್ಟು ರುಚಿಯಾದ ಪಾಲಕ್ ಕರಿ ಆಗಿದೆ. ಚಪಾತಿ ಪೂರಿಗೆಲ್ಲ ಹೈ ಕ್ಲಾಸ್ ಆಗುತ್ತೆ ಫ್ರೆಂಡ್ಸ್ ಇದು. ಖಂಡಿತ ನೀವು ಸಹ ಟ್ರೈ ಮಾಡಿ. ಹಾಗೆ ನನ್ನ ಚಾನಲ್ ಇಷ್ಟ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಕಾಮೆಂಟ್ ಮಾಡೋದಂತೂ ಮರೆಯಬೇಡಿ. Thank you.